ಇಂದು ನಿನಗೆ ಶುಭವಾಗುತ್ತದೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಲಭಿಸುತ್ತದೆ. ಪ್ರಾರಬ್ಧ ಕರ್ಮದ ಪುಣ್ಯಗಳು ಅದೃಷ್ಟ ನಿನ್ನ ಕೈ ಹಿಡಿಯುತ್ತದೆ.
ಫಲ ನೀಡುತ್ತವೆ.
ನೀನಂದುಕೊಂಡ ಕೆಲಸಗಳು ಆಗುತ್ತವೆ. ಈಗಾಗಲೇ ನೀನಂದುಕೊಂಡ ಕೆಲಸಗಳನ್ನ ನಾನು ಪೂರ್ಣವಾಗಿ ಮಾಡಿಕೊಟ್ಟಿದ್ದೇನೆ. ನಿನ್ನ ರಕ್ಷಣೆಯಾಗಿ ನಿನ್ನ ಬೆಂಬಲಕ್ಕೆ ನಿಂತಿರುವ ಈ ಗುರುವಿನಲ್ಲಿ ದೃಢವಾದ ಅಚಲವಾದ ವಿಶ್ವಾಸ ಎಂದೆಂದು ಹೀಗೆ ಇರಲಿ ಕಂದ. ನಾನು ಅನವರತವೂ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವ ಕೆಲಸದಲ್ಲೇ ನಿರತನಾಗಿದ್ದೇನೆ. ನನ್ನ ದುನಿಯ ಮುಂದೆ ಕುಳಿತು ನನ್ನ ಮಕ್ಕಳ ಕಷ್ಟ ದುಃಖಗಳನ್ನ, ಪ್ರಾರಬ್ಧ ಕರ್ಮಗಳನ್ನ ಸುಡುವುದೇ ನನ್ನ ಕೆಲಸವಾಗಿದೆ ಕಂದ. ನಿನಗೆ ನಾನು ಕೊಟ್ಟ ಭರವಸೆಗಳಲ್ಲಿ ನಾನು ಇಂದಿಗೂ ಈ ಕ್ಷಣಕ್ಕೂ ಕೂಡ ಸಚೇತನಾಗಿರುವೆ. ಆದ ಕಾರಣವೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿ ನಿನ್ನ ಪ್ರಾರಬ್ಧ ಕರ್ಮಗಳನ್ನ ಸುಡುತ್ತಿರುವೆ ಮಗು. ಈಗ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ಮುಂದೆ ಆಗುವುದೆಲ್ಲವೂ ಒಳಿತೇ ಆಗುತ್ತದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡ ಯಶಸ್ಸನ್ನ ಸಂಪೂರ್ಣವಾಗಿ ನೀನು ಪಡೆಯುತ್ತೀಯ. ನನ್ನ ಹೇರಳವಾದ ಆಶೀರ್ವಾದಗಳು ನಿನ್ನನ್ನ ಬಂದು ಸಕಾರಾತ್ಮಕವಾಗಿ ಹಂತ ಹಂತವಾಗಿ ಸಮಯಕ್ಕನುಗುಣವಾಗಿ ಸೇರುತ್ತಾ ಹೋಗುತ್ತವೆ ಕಂದ. ಅದರ ಅನುಭೂತಿಗಳನ್ನ, ಅದರ ಅನುಭವಗಳನ್ನು ನೀನು ಕಾಲ ಕಾಲಕ್ಕೆ ಪಡೆಯುತ್ತೀಯ. ನನ್ನ ನಿನ್ನ ಸಂಬಂಧ ಜನ್ಮಗಳದ್ದು. ನೀನು ಮಾಡಿದ ಒಳ್ಳೆಯ ಕೆಲಸಗಳೇ ನಾನು ನಿನ್ನ ಜೀವನದಲ್ಲಿ ಬರುವಂತೆ ಮಾಡಿದೆ. ನೀನು ಸಾಯಿಯ ಮಗುವಾಗಿದ್ದೀಯ. ನಿನಗೆ ನನ್ನ ಮೇಲೆ ಅಪಾರ ಪ್ರೀತಿ, ಭಕ್ತಿ, ನಂಬಿಕೆ ಇಟ್ಟಿದ್ದೀಯ ಎಂದು ನನಗೆ ತಿಳಿದಿದೆ. ನಾನು ನಿನ್ನ ಬಳಿಯೇ ಪ್ರತಿ ಸಮಯದಲ್ಲೂ ಇದ್ದೇನೆ. ಸಾಯಿ ಸಾಯಿ ಎಂದು ಕೂಗಿದರೆ ಸಾಕು, ನಾನು ನಿನ್ನ ಮಗುವಿನಂತೆ ಓಡೋಡಿ ಬರುತ್ತೇನೆ ಕಂದ. ನಿನ್ನ ಮೇಲೆ ನನಗೆ ಅಪಾರವಾದ ಪ್ರೀತಿ ಇದೆ, ಇದೇ ಸತ್ಯ. ಚಿಂತೆ ಬಿಡು, ನಿನಗಾಗಿ ನಾನಿಲ್ಲವೇ? ನಿನ್ನ ಜೀವನದಲ್ಲಿ ನಡೆದ ಅನೇಕ ತಿರುವಿನ ಸಂದರ್ಭಗಳಿಂದ ನೀನು ನನ್ನಿಂದ ಸ್ವಲ್ಪ ದೂರವಾದೆ. ಯಾವ ದಾರಿಯಲ್ಲಿ ಯಾರ ಜೊತೆ ಹೇಗೆ ಸಾಗಬೇಕೆಂದು ಅಲೆಯುತ್ತಿದ್ದಾಗ ಮತ್ತೊಮ್ಮೆ ನಾನು ನಿನ್ನ ಎದುರಿಗೆ ಬಂದು ನೀನು ದಾರಿ ತಪ್ಪದಂತೆ ನೋಡಿಕೊಂಡಿರುವೆ, ಮಾರ್ಗದರ್ಶನ ಮಾಡುತ್ತಿರುವೆ. ಈಗ ನೀನು ಬದಲಾಗಿದ್ದೀಯ, ನನ್ನೆಡೆಗೆ ಸಂಪೂರ್ಣವಾಗಿ ಬಂದಿದ್ದೀಯ, ದೃಢವಾಗಿ ಆತ್ಮವಿಶ್ವಾಸದಿಂದ ನಿಂತಿದ್ದೀಯ. ಖಂಡಿತ ನಿನ್ನ ಪ್ರಾರಬ್ಧ ಕರ್ಮಗಳು ಕಳೆಯುತ್ತವೆ, ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ. ಈಗ ನೀನು ಮರಳಿ ನನ್ನ ಬಳಿಯೇ ಬಂದಿರುವೆ, ನನಗೂ ಸಂತೋಷವಾಗಿದೆ. ತಿಳಿಯದೇ ಇರುವ ಎಷ್ಟೋ ಸಂದರ್ಭಗಳಲ್ಲಿ ಅನಾಹುತಗಳಿಂದ, ಸಮಸ್ಯೆಗಳಿಂದ ನಾನು ನಿನ್ನನ್ನ ಕಾಪಾಡಿದ್ದೇನೆ. ಹಾಗೆ ಮತ್ತೆ ನನ್ನ ಬಳಿ ಬರುವಂತೆ ಮಾಡಿಕೊಂಡಿದ್ದೇನೆ. ನಂಬಿಕೆ ಇಟ್ಟು ಈ ಸಾಯಿಯಪ್ಪನಡೆಗೆ ಬಂದ ನಿನ್ನನ್ನ ಮುಂದೆಯೂ ಕೈ ಹಿಡಿದು ನಡೆಸುತ್ತೇನೆ, ಹಾಗೆ ಕಾಪಾಡುತ್ತೇನೆ. ಸರಿ ದಾರಿಯನ್ನ ತೋರಿಸಿ ನಿನ್ನ ಸಾಧನೆಗೆ ಸಹಾಯವನ್ನು ಮಾಡುತ್ತೇನೆ. ನನ್ನ ಮಾರ್ಗದರ್ಶನವನ್ನ ಸದಾ ಕಾಲಕ್ಕೂ ಸಹಾಯದ ರೂಪದಲ್ಲಿ ನಿನಗೆ ನೀಡುತ್ತಲೇ ಇರುತ್ತೇನೆ. ಇದರಿಂದ ನಿನ್ನ ಜೀವನದಲ್ಲಿ ನೀನು ಹೇಗೆ ಸಾಗಬೇಕು, ಏನನ್ನ ಮಾಡಬೇಕು, ಏನನ್ನ ಪಡೆಯಬೇಕು ಎಂಬುದರ ಅರಿವು ಸ್ಪಷ್ಟವಾಗಿ ನಿನಗೆ ತಿಳಿಯುತ್ತಾ ಹೋಗುತ್ತದೆ ಕಂದ.
ನನ್ನ ಹೇರಳವಾದ ಆಶೀರ್ವಾದಗಳೊಂದಿಗೆ ನಾನು ನಿನ್ನನ್ನು ಸದಾಕಾಲ ಸಂರಕ್ಷಿಸುತ್ತೇನೆ. ಸಕಾರಾತ್ಮಕವಾಗಿ ಆಲೋಚಿಸುವಂತೆ ನಾನು ನಿನಗೆ ಶಕ್ತಿಯನ್ನು ನೀಡುತ್ತೇನೆ. ಏಕೆಂದರೆ ನೀನು ಸಾಯಿ ಶಕ್ತಿಯಾಗಿದ್ದೀಯ, ಅಂದರೆ ಸಾಯಿಯ ಮಗುವಾಗಿದ್ದೀಯ. ನೀನು ನೀನಾಗಿಯೇ ನನ್ನ ಬಳಿ ಬಂದಿಲ್ಲ, ನಾನಾಗಿಯೇ ನಿನ್ನ ಮುಂದೆ ಕಾಣಿಸಿಕೊಂಡು ನಿನಗೆ ನೆನಪಿಸಿದ್ದೇನೆ ನನ್ನ ನಿನ್ನ ಸಂಬಂಧ ಜನ್ಮ ಜನ್ಮಗಳದ್ದು ಎಂದು. ನನ್ನನ್ನ ದೂರ ಮಾಡಿಕೊಳ್ಳಬೇಡ ಮಗು. ನಾನು ನಿನಗೋಸ್ಕರವೇ ಹಗಲು ರಾತ್ರಿ ಚಿಂತಿಸುತ್ತಿರುವೆ. ನಿನ್ನ ಪ್ರಾರಬ್ಧ ಕರ್ಮ ಹಾಗೂ ನಿನ್ನ ಅನಾರೋಗ್ಯವನ್ನು ಕೂಡ ನಾನು ಸ್ವೀಕರಿಸುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ ಅಲ್ಲವೇ ಕಂದ? ಆ ಭರವಸೆಗಳಲ್ಲಿಯೇ ನಾನು ಇಂದು ಸಚೇತನಾಗಿದ್ದೇನೆ. ನನ್ನ ಮಕ್ಕಳನ್ನ ರಕ್ಷಿಸುತ್ತಿದ್ದೇನೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಬಂದ ನಿನ್ನ ಎಲ್ಲ ಪ್ರಾರ್ಥನೆಗಳನ್ನ ನಾನು ಸ್ವೀಕರಿಸುತ್ತೇನೆ. ಹಾಗೆಯೇ ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ. ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ದೂರ ಮಾಡುತ್ತೇನೆ ಕಂದ. ಮಗು, ಇಂದು ನೀನು ಹಸಿದವರಿಗೆ ಅನ್ನ ಕೊಡು, ಬಳಲಿದವರಿಗೆ ಬಾಯಾರಿದವರಿಗೆ ನೀರನ್ನ ಕೊಡು. ಪ್ರಕೃತಿಯಲ್ಲಿ ವಾಸಿಸುವ ಕೆಲವು ಜೀವಿಗಳಿಗೆ ಆಹಾರವನ್ನ, ಕಾಳುಗಳನ್ನ ಕೊಡು ಕಂದ. ಇದು ನಿನ್ನ ಪುಣ್ಯದ ಗಳಿಕೆಯಾದರೆ ಹಿಂದೊಮ್ಮೆ ನೀನು ಮಾಡಿದ ಪ್ರಾರಬ್ಧ ಕರ್ಮದ ಕಳೆಯುವಿಕೆಯಾಗುತ್ತದೆ. ಅದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದು ನಿನ್ನನ್ನ ಮಾರ್ಗದರ್ಶನ ಮಾಡುತ್ತಿರುವುದು ಮಗು. ಕಷ್ಟ, ದುಃಖ, ಸಮಸ್ಯೆಗಳನ್ನ ಒಂದು ಅಂತ್ಯವೇ ಇಲ್ಲದ ಹಾಗೆ ಅನುಭವಿಸಿದ್ದೀಯ, ನನಗೆ ತಿಳಿದಿದೆ. ತಾಯಿಯೇ ಮಗುವಿನ ಬಳಿ ಬರುವಂತೆ ಈ ಗುರುವೇ ನಿನ್ನ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ನಿನ್ನನ್ನ, ನಿನ್ನ ಕುಟುಂಬವನ್ನ ನಾನು ರಕ್ಷಿಸುತ್ತೇನೆ. ನಿನಗೆ ಒಳ್ಳೆಯ ಉನ್ನತಿಯ ದಾರಿಯನ್ನ ತೋರಿಸುತ್ತೇನೆ. ಕೆಲಸದಲ್ಲಿ ಶ್ರೇಯಸ್ಸನ್ನ ಕೊಡುತ್ತೇನೆ, ಅಭಿವೃದ್ಧಿಯನ್ನು ಕೊಡುತ್ತೇನೆ. ನೀನು ಬೇಡಿದ ಎಲ್ಲ ಇಚ್ಛೆಗಳನ್ನ ಪರಿಪೂರ್ಣಗೊಳಿಸುತ್ತೇನೆ. ಆದರೆ ನೀನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿನ್ನ ಕೆಲಸವನ್ನ ನನ್ನಲ್ಲಿ ನಂಬಿಕೆ ಇಟ್ಟು ಮಾಡು. ಖಂಡಿತವಾಗಿಯೂ ಆ ನಂಬಿಕೆಯೇ ಫಲವಾಗಿ ನಿನಗೆ ಲಭಿಸುತ್ತದೆ ಎಲ್ಲ ಸಮಯದಲ್ಲೂ ಕಂದ. ನಿನ್ನನ್ನು ಕೆಲವು ಜೀವಿಗಳು, ಕೆಲವು ಜನರು ಅವಲಂಬಿಸಿದ್ದಾರೆ. ನಿನ್ನಿಂದ ಅವರಿಗೆ ಕೊಂಚವಾದರೂ ಸಹಾಯವನ್ನ ಮಾಡು ಮಗು. ಎಷ್ಟು ಜನ್ಮಗಳಾದರೂ ನಾನು ನಿನ್ನ ಜೊತೆಯೇ ಇದ್ದು ನಿನ್ನನ್ನ ಕಾಪಾಡುತ್ತೇನೆ. ಹಿಂದೆ ನಡೆದ ಕಹಿ ಘಟನೆಗಳನ್ನ, ಚಿಂತೆಗಳನ್ನ ಮರೆತು ಬಿಡು. ನಾನು ನಿನ್ನ ಭಾಗ್ಯವನ್ನ ಬದಲಿಸಲೆಂದೇ ನಿನ್ನ ಜೀವನದಲ್ಲಿ ಬಂದಿರುವೆ. ಒಮ್ಮೆ ನೀನು ಮಾಡಿದ ತಪ್ಪುಗಳನ್ನ, ಪ್ರಾರಬ್ಧ ಕರ್ಮಗಳನ್ನ ಕ್ಷಮಿಸಿ ಒಮ್ಮೆ ನಿನಗೆ ಹೊಸ ಜೀವನದ ಬದುಕನ್ನ ಕೊಡುತ್ತಿರುವೆ. ಮಗು, ನಾನೇ ನಿನ್ನ ಶಿಕ್ಷಕ, ಹಾಗೆ ನಾನೇ ನಿನ್ನ ರಕ್ಷಕ. ನಿನ್ನ ಪ್ರತಿ ಬದುಕಿನ ತಿರುವಿನಲ್ಲೂ ನನ್ನ ಮಾರ್ಗದರ್ಶನ ಇದ್ದೇ ಇರುತ್ತದೆ. ಅದರ ಅರಿವು ನಿನಗೆ ಒಮ್ಮೊಮ್ಮೆ ತಡವಾಗಿ ಆಗುತ್ತದೆ. ನೀನು ನಂಬಿದ ಕ್ಷಣವೇ ನಾನು ನಿನ್ನ ಜೊತೆ ಇದ್ದೇನೆ. ನಿನ್ನ ಕಷ್ಟ ಸುಖ ಎರಡರಲ್ಲೂ ನಾನು ಇರುವೆನು. ಎಲ್ಲ ಸಮಯದಲ್ಲೂ ನಿನಗೆ ಸಹಾಯ ಮಾಡುತ್ತಿರುವೆ. ನನ್ನ ಹೇರಳವಾದ ಆಶೀರ್ವಾದವನ್ನ ನೀಡುತ್ತಿರುವೆ. ನೀನು ಕೆಲವರಿಗೆ ಬುದ್ಧಿ ಹೇಳಬಹುದು, ಆದರೆ ಅವರ ತಪ್ಪಿನ ಅರಿವು ಅವರಿಗೆ ಅವರು ನೋವು ತಿಂದಾಗಲೇ ಆಗುವುದು ಕಂದ. ಅದೇ ಅವರ ಪ್ರಾರಬ್ಧ ಕರ್ಮ. ಹಾಗಾಗಿ ನೀನು ಹೇಳಿದ ಹಿತ ನುಡಿಗಳು ಅವರಿಗೆ ಹಿಡಿಸುತ್ತಿಲ್ಲ.
ನಿನ್ನನ್ನ ಬಿಟ್ಟು ಹೋಗುತ್ತಾರೆ. ಮುಂದೆ ಜೀವನ ಕಲಿಸುವ ಪಾಠಗಳಿಂದ, ಅನುಭವಗಳಿಂದ ಪಾಠ ಕಲಿತು ನಿನ್ನ ಬಳಿಯೇ ಹಿಂದಿರುಗುತ್ತಾರೆ. ಆಗುವುದು ಆಗುತ್ತಿರುವುದು ಎಲ್ಲದೂ ಒಳಿತೇ ಎಂದು ತಿಳಿದು ನಿನ್ನ ಪ್ರಾಮಾಣಿಕವಾದ ಕೆಲಸ ನೀನು ಮಾಡುತ್ತಿರು. ಖಂಡಿತ ಅದಕ್ಕೆ ತಕ್ಕ ಫಲಗಳೇ ಸಿಗುತ್ತವೆ ಮಗು. ಈಗಿರುವ ಪರಿಸ್ಥಿತಿ, ಒತ್ತಡ, ಸಂದರ್ಭಗಳಿಗೆ ನಿನ್ನ ದುಡುಕಿನ ನಿರ್ಧಾರ ಹಾಗೆ ಅತಿಯಾಗಿ ನಂಬಿಕೆ ಇಟ್ಟ ನಿನ್ನ ಮನಸ್ಥಿತಿಯೂ ಕಾರಣವಾಗಿದೆ. ಹಾಗಾಗಿ ನೀನು ಖಿನ್ನತೆಗೆ ಜಾರಿ ಆತ್ಮಹತ್ಯೆಯ ನಿರ್ಧಾರ ಮಾಡಿರುವೆ. ಖಂಡಿತ ನಿನ್ನ ನಿರ್ಧಾರ ತಪ್ಪು. ಸಾವೇ ಜೀವನದ ಅಂತ್ಯವಲ್ಲ ಕಂದ. ಈ ಸಮಯ ಕಳೆದು ಹೋಗುತ್ತದೆ. ಸಮಯವೇ ನಿನ್ನ ಜೀವನದ ಶುರು. ಇದೇ ನಿನ್ನ ವ್ಯಕ್ತಿತ್ವ, ಗುಣ, ಗೆಲುವಿನ ಅರಿವು ಮೂಡಿಸಿ ನಿಜವಾದ ಬದುಕಿನ ಅರ್ಥ ತಿಳಿಸುತ್ತದೆ. ಹೊಸದೊಂದು ಪ್ರಯಾಣಕ್ಕೆ ನಾಂದಿಯಾಗಲಿದೆ ನಿನ್ನ ಜೀವನ. ಜೀವನದಲ್ಲಿ ಬರುವ ಕಷ್ಟ ದುಃಖಗಳನ್ನ, ಸಮಸ್ಯೆಗಳನ್ನ ಎದುರಿಸಿ ನಿಲ್ಲು. ಗೆಲುವು ನಿನ್ನದೇ ಆಗುತ್ತದೆ. ಸೋತು ಸಾವಿಗೆ ಶರಣಾದರೆ ಮತ್ತೆ ನಿನ್ನ ಮುಂದಿನ ಜನ್ಮದ ಪಯಣ ನೀನು ಎಲ್ಲಿ ಅಂತ್ಯ ಮಾಡಿದ್ದೀಯೋ ಅಲ್ಲಿಂದಲೇ ಶುರುವಾಗುತ್ತದೆ ಕಂದ. ಇದೇ ವಾಸ್ತವ ಸತ್ಯ. ಇದನ್ನೇ ಪ್ರಾರಬ್ಧ ಕರ್ಮ ಅನ್ನುವುದು. ಹಾಗಾಗಿ ಈ ಜನ್ಮದಲ್ಲೇ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ ಎಂದು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗು. ನಾನು ನಿನಗೆ ದಾರಿ ತೋರಿಸುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನ ನಾನೇ ಸ್ವತಃ ಭರಿಸುತ್ತೇನೆ. ನಿನಗೆ ಹೊಸದೊಂದು ಜೀವನದ ದಾರಿಯನ್ನೂ ತೋರಿಸುತ್ತೇನೆ. ಸಂಪೂರ್ಣವಾಗಿ ನೀನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾದ ವಿಶ್ವಾಸದೊಂದಿಗೆ ನನ್ನಲ್ಲಿ ಶರಣಾಗು. ಖಂಡಿತ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ನೀನು ಕಳೆದುಕೊಂಡದ್ದೆಲ್ಲವೂ ನಿನಗೆ ಮರಳಿ ಸಿಗುವಂತೆ ನಾನು ಮಾಡುತ್ತೇನೆ. ನಿನ್ನ ವಸ್ತುಗಳು ನಿನಗೆ ಸಿಗುತ್ತವೆ. ಪಾತ್ರಧಾರಿ ನೀನಾದರೆ ನಿನ್ನ ಸೂತ್ರಧಾರಿ ನಾನೇ ಆಗಿರುವೆ ಮಗು. ಇಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತ. ನೀನು ಒಬ್ಬ ಆಟಗಾರನಷ್ಟೇ. ಹಾಗಾಗಿ ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಹೊಸದೊಂದು ಬದುಕಿನ ಕಡೆಗೆ ಪಯಣ ಶುರು ಮಾಡು. ಕಳೆದುಕೊಂಡದ್ದನ್ನ ನಿನಗೆ ಮರಳಿ ಹಿಂತಿರುಗಿಸಿಕೊಡುತ್ತೇನೆ. ನಾನು ಏನು ಹೇಳುತ್ತೇನೋ ಅದನ್ನೇ ಮಾಡುತ್ತೇನೆ, ಹಾಗೆ ಅದನ್ನೇ ನೀಡುತ್ತೇನೆ. ಆದರೆ ನಿನ್ನಲ್ಲೂ ಕೂಡ ಅದನ್ನ ಪಡೆಯುವ ಅರ್ಹತೆ ಇರಬೇಕು. ನಂಬಿಕೆ ಇಟ್ಟು ಬಾ ನನ್ನೆಡೆಗೆ, ಶರಣಾಗು ನನ್ನ ಪಾದಗಳಲ್ಲಿ. ಖಂಡಿತ ನಿನ್ನ ಕೆಟ್ಟ ಸಮಯ ದೂರ ಮಾಡಿ ನಿನಗೆ ಒಳ್ಳೆಯ ಸಮಯ ಕೊಡುತ್ತೇನೆ. ನೀನು ನನ್ನನ್ನ ನಂಬಿ ಈ ಸಾಯಿ ನಾಮವ ಜಪಿಸುತ್ತಾ ನನ್ನೆಡೆಗೆ ಬಂದಿದ್ದೀಯ. ಖಂಡಿತ ನಿನಗೆ ನನ್ನ ಹೇರಳವಾದ ಆಶೀರ್ವಾದಗಳು ಸಿಗುತ್ತವೆ. ನಿನ್ನ ಜೀವನವನ್ನ ಹೊಸದಾಗಿ ನಿರ್ಮಿಸುತ್ತೇನೆ. ನಿನ್ನ ಅಶಾಂತಿಗೆ ಕಾರಣ ನಿನ್ನ ಮನಸ್ಸಿನ ನಿರಾಸೆಗಳೇ ಆಗಿವೆ, ಆಲೋಚನೆಗಳೇ ಆಗಿವೆ. ಅಂತಹ ಚಿಂತೆಗಳನ್ನ ತಡೆದು ಮನಸ್ಸನ್ನ ಸ್ಥಿರವಾಗಿಸು, ಕೇಂದ್ರೀಕರಿಸು ನಿನ್ನ ಗುರಿಯ ಕಡೆಗೆ. ಆ ಜಾಗದಲ್ಲಿ ಸಕಾರಾತ್ಮಕವಾದ ಶಾಂತಿ ಮತ್ತು ಸಂತೋಷದ ಆಲೋಚನೆ ಮಾಡು. ನೀನು ಏನು ಯೋಚಿಸುತ್ತೀಯೋ ಅದೇ ಈ ಬ್ರಹ್ಮಾಂಡ ಸಕ್ರಿಯಗೊಳಿಸುತ್ತದೆ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ಇಲ್ಲಿ ಎಲ್ಲದಕ್ಕೂ ಒಂದಲ್ಲ ಒಂದು ರೀತಿಯ ಕಾರಣ ನಿನಗೆ ನೀನೇ ಕೊಟ್ಟುಕೊಳ್ಳುತ್ತಾ ಸಾಗಬೇಡ. ಅದರ ಬದಲು ಈ ಸಮಯದಲ್ಲಿ ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಧೈರ್ಯವಾಗಿರು. ನಿನ್ನ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಮಾಡು. ಯಾವ ಜನರ ಮಾತಿಗೂ ನೀನು ತಲೆ ಕೆಡಿಸಿಕೊಳ್ಳಬೇಡ. ನೀನು ಸಾಗುತ್ತಿರುವ ದಾರಿ ಸರಿ ಇದ್ದರೆ ನಿನ್ನ ಗುರಿಯನ್ನ ನೀನು ಸರಿಯಾದ ಸಮಯಕ್ಕೆ ಸೇರುತ್ತೀಯ.
ನಾನು ಕೂಡ ಇನ್ನೂ ವೇಗವಾಗಿ ನಿನ್ನ ಈಗಿರುವ ಕೆಟ್ಟ ಪರಿಸ್ಥಿತಿಗಳನ್ನ ಸರಿಪಡಿಸುತ್ತೇನೆ. ನಂಬಿಕೆಯೇ ನಿನ್ನ ಬಲ. ಅದರ ಆಧಾರದ ಮೇಲೆ ನಿನ್ನ ಮುಂದಿನ ಹೆಜ್ಜೆ ಇಡು. ನಾನು ನಿನ್ನನ್ನು ಯಾವ ರೀತಿ ಬದಲಿಸುತ್ತೇನೋ ನೋಡು. ನಿನ್ನ ಒಳ್ಳೆಯ ಆಲೋಚನೆಗಳಿಗೆ ತಕ್ಕ ಫಲವೇ ನಿನಗೆ ಸಿಗುತ್ತದೆ. ನಿನ್ನ ಜೀವನದಲ್ಲಿ ನಾನು ಇರುವವರೆಗೂ ಯಾರೂ ನಿನಗೆ ಏನೂ ಮಾಡಲು ಸಾಧ್ಯವಿಲ್ಲ. ಹಾಗೆ ನಿನಗೆ ಮೋಸವೂ ಆಗುವುದಿಲ್ಲ, ನಷ್ಟವೂ ಆಗುವುದಿಲ್ಲ ಕಂದ. ನೀನು ಏನನ್ನ ಕಳೆದುಕೊಂಡಿದ್ದೀಯೋ ಅವೆಲ್ಲವೂ ನಿನಗೆ ಮರಳಿ ಸಿಗುತ್ತವೆ. ಕಾಲ ನಿನಗೆ ಒಂದು ಸಮಯದಲ್ಲಿ ಸ್ಪಂದಿಸುತ್ತದೆ. ಖಂಡಿತವಾಗಿಯೂ ಎಲ್ಲವೂ ನಿನಗೆ ಮರಳಿ ಸಿಗುತ್ತವೆ. ಹಾಗೆ ನೀನು ಬಯಸಿದ ಜೀವನವೂ ನಿನ್ನದಾಗುತ್ತದೆ. ನಿನ್ನ ಇಚ್ಛೆಗಳೂ ಈಡೇರುತ್ತವೆ ಮಗು. ನಂಬಿಕೆ ಇಡು. ನಂಬಿಕೆ ದೃಢವಾಗಿದ್ದರೆ ಏನನ್ನಾದರೂ ಸಾಧಿಸುವ ಛಲ ನಿನ್ನಲ್ಲೇ ಹೊರಹೊಮ್ಮುತ್ತದೆ. ಏಕೆಂದರೆ ನೀನು ನನ್ನ ಮಗುವಾಗಿದ್ದೀಯ, ನನ್ನ ಅಂಶವಾಗಿದ್ದೀಯ. ನನ್ನ ಗುಣಗಳೇ ನಿನ್ನಲ್ಲಿ ಆವಿರ್ಭವಿತವಾಗಿವೆ ಕಂದ. ನನ್ನ ಮಾರ್ಗದರ್ಶನದಲ್ಲೇ ಸಾಗು. ನಿನಗೆ ಸಿಕ್ಕಿರುವ ಸಮಯವನ್ನ ಸರಿಯಾಗಿ ಉಪಯೋಗಿಸಿಕೊಂಡು ಸರಿಯಾದ ಆಯ್ಕೆ ಮಾಡಿ ಪ್ರಾಮಾಣಿಕವಾಗಿ ಒಳಿತಾಗುವ ಕೆಲಸವನ್ನೇ ಮಾಡು. ಉಳಿದಿದ್ದನ್ನ ನನಗೆ ಬಿಡು. ನನ್ನ ಇಚ್ಛೆಯ ವಿನಃ ಒಂದು ಹುಲ್ಲುಕಡ್ಡಿಯೂ ಅಲುಗಾಡುವುದಿಲ್ಲ ಕಂದ. ಹಾಗಾಗಿ ನಿನ್ನ ಸಮಯವನ್ನ ಸರಿಪಡಿಸುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನ ಒಮ್ಮೆ ಕ್ಷಮಿಸಿ ನಿನಗೆ ಹೊಸದೊಂದು ಜೀವನವನ್ನ ನೀಡುತ್ತಿರುವೆ, ಸ್ವೀಕರಿಸು. ಹಾಗಾಗಿ ಈಗಿರುವ ನಿನ್ನ ಸಮಸ್ಯೆಗಳು ಶಾಶ್ವತವಲ್ಲ ಎಂದು ನಂಬು. ನನ್ನ ಸಾಯಿಯೇ ಶಾಶ್ವತ ಎಂದು ದೃಢವಾದ ವಿಶ್ವಾಸವಿದ್ದರೆ ಖಂಡಿತ ಎಲ್ಲವೂ ಬದಲಾಗುತ್ತದೆ ನಿನ್ನ ಜೀವನದಲ್ಲಿ. ಹಾಗೆ ನೀನು ಮಾಡುತ್ತಿರುವ ಕೆಲಸಗಳಲ್ಲಿ ಪ್ರಾಮಾಣಿಕತೆಯಿಂದ ಪ್ರಯತ್ನಿಸು. ಖಂಡಿತವಾಗಿಯೂ ಎಲ್ಲವೂ ಸಾಧ್ಯವಾಗುತ್ತದೆ. ಅದೃಷ್ಟವೂ ಒಲಿದು ಬರುತ್ತದೆ. ಯಾವ ಸಮಯದಲ್ಲಿ, ಯಾರಿಗೆ, ಹೇಗೆ, ಎಲ್ಲಿ, ಯಾವಾಗ ಯಾವ ಅದೃಷ್ಟ ಒಲಿದು ಬರುತ್ತದೆ ಎಂದು ನಾನು ನಿರ್ಧರಿಸುತ್ತೇನೆ. ಅದಕ್ಕೆ ತಕ್ಕ ಅವಕಾಶಗಳನ್ನು ನಾನೇ ಸಿದ್ಧಪಡಿಸುತ್ತೇನೆ. ಹಾಗೆ ಅವಕಾಶಗಳನ್ನು ನೀಡುತ್ತಾ ಅದೃಷ್ಟಗಳನ್ನು ನಿನ್ನ ಬಳಿ ಸಕಾರಾತ್ಮಕವಾಗಿ ತಂದು ನಿಲ್ಲಿಸುತ್ತೇನೆ. ಜೀವನದಲ್ಲಿ ಭರವಸೆ ಇಡು. ಎಂದಿಗೂ ನಿರಾಸೆಗೊಂಡು ಭರವಸೆಯನ್ನ ಕಳೆದುಕೊಳ್ಳಬೇಡ. ಇಲ್ಲಿ ಎಲ್ಲವೂ ಸಾಧ್ಯ. ಸಮಯವೇ ಉತ್ತರಿಸುತ್ತದೆ ನಿನಗೆ. ಮಗು, ನೀನು ಹೇಗೆ ಏನು ಎಂದು ಯಾರ ಎದುರಿಗೂ ಸಮರ್ಥಿಸಿಕೊಳ್ಳಲು ಹೋಗಬೇಡ. ಹಾಗೆ ಮಾಡುವ ಅಗತ್ಯವೂ ಇಲ್ಲ. ಯಾರೇ ನಿನ್ನ ಬಗ್ಗೆ ಏನೇ ಆಡಿಕೊಳ್ಳಲಿ, ಅದರ ತರ್ಕ ನೀನು ಮಾಡಬೇಡ. ನೀನೇನೆಂದು ನನಗೆ ತಿಳಿದಿದೆ. ಅದು ಎಲ್ಲರಿಗೂ ಒಂದಲ್ಲ ಒಂದು ಸಮಯ ತಿಳಿಯಲು ಬಂದೇ ಬರುತ್ತದೆ. ಯಾರನ್ನೂ ಮೆಚ್ಚಿಸಲು ಇಲ್ಲಿ ಸಾಧ್ಯವಿಲ್ಲ ಕಂದ. ನಿನ್ನನ್ನ ನೀನು ಮೆಚ್ಚಿಸು. ನಿನ್ನ ಅಂತರಂಗವನ್ನ, ನಿನ್ನ ಆತ್ಮಸಾಕ್ಷಿಯನ್ನ ಮೆಚ್ಚಿಸಿ ನಡೆ. ಖಂಡಿತವಾಗಿಯೂ ಸಫಲತೆಯು ನಿನ್ನದಾಗುತ್ತದೆ. ದೇಶಕ್ಕೆ ಒಳ್ಳೆಯ ಆಲೋಚನೆಗಳಿಗೆ ಒಳಿತೇ ಬಂದು ಎದುರಾಗುತ್ತದೆ ಕಂದ. ಇದುವೇ ವಾಸ್ತವ ಸತ್ಯ. ಇದುವೇ ಗುರುವಿನ ಆಶೀರ್ವಾದ. ಮಗು, ಈ ಗುರುವು ನಿನ್ನ ಕೈಯನ್ನ ಗಟ್ಟಿಯಾಗಿ ಹಿಡಿದಿದ್ದಾರೆ. ಖಂಡಿತ ನಿನಗೆ ಒಳಿತೇ ಆಗುತ್ತದೆ. ನಿನ್ನ ಜೀವನ ನಿನಗೆ ಮರಳಿ ಸಿಗುತ್ತದೆ. ನಿನ್ನ ಇಚ್ಛೆಗಳು ಈಡೇರುತ್ತವೆ. ಈ ಗುರುವಿನ ಅನುಗ್ರಹ ಆಶೀರ್ವಾದ ಹೇರಳವಾಗಿ ನಿನ್ನ ಬಳಿ ಬಂದಿವೆ. ಖಂಡಿತವಾಗಿಯೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.